ಮುಧೋಳದಲ್ಲಿ ನಾಲ್ಕು ನೂತನ ಮಳಿಗೆಗಳ ಉದ್ಘಾಟನೆ. ಪಾಟೀಲರ ಹೊಸ ಶಾಪ್ ಹೇಗಿದೆ ಗೊತ್ತಾ? ರೈತರಿಗೆ, ಗೃಹಿಣಿಯರಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನೋ ಕಾರಣಕ್ಕೆ ಮುಧೋಳ ನಗರದ ಭಕ್ಷಿ ಕಾಂಪ್ಲೆಕ್ಸ್ನಲ್ಲಿ ನಾಲ್ಕು ನೂತನ ಮಳಿಗೆಗಳು ಶುಭಾರಂಭಗೊಂಡವು. ಅಂಬೇಡ್ಕರ್ ಸರ್ಕಲ್ ಹತ್ತಿರ ಪಾಟೀಲ್ ಅಗ್ರಿ ಸೊಲ್ಯೂಷನ್ಸ್ ಹಾಗೂ ಪಾಟೀಲ್ ಅಂಡ್ ರಾಧಾ ಕನ್ಸ್ಟ್ರಕ್ಷನ್ ನೂತನ ಮಳಿಗೆ ಲಕ್ಷ್ಮೀ ಪೂಜೆಯೊಂದಿಗೆ ಆರಂಭಗೊಂಡಿತು. ಕಾಂಗ್ರೆಸ್ಸಿನ ಯುವ ನಾಯಕ ವಿನಯ ತಿಮ್ಮಾಪುರ್, ಅರಳಿಕಟ್ಟಿ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ Doctor Thimmanna Aralikatti, Agri Solutions owner Pandugowda Patil ribbon ಕತ್ತರಿಸಿ ಉದ್ಘಾಟಿಸಿದರು.
ನಾನು ರಕ್ಷಿತ್ ಕುಮಾರ್ ಪಾಟೀಲ್ ಮಾತಾಡ್ತಾ ಇರೋದು. ಇವತ್ತು ರಾಧಾ ಕನ್ಸ್ಟ್ರಕ್ಷನ್ ಹಾಗೂ ಪಾಟೀಲ್ ಕನ್ಸ್ಟ್ರಕ್ಷನ್ ಆಫೀಸ್ ಉದ್ಘಾಟನೆ ಇದೆ. ನಮ್ಮಲ್ಲಿ working plans, structural, 3D planning, design, building construction ಎಲ್ಲ ಥರದ ಸರ್ವಿಸನ್ನು ನಾವು ಪ್ರೊವೈಡ್ ಮಾಡುತ್ತೇವೆ. ಇದರ ಸದುಪಯೋಗಗಳನ್ನು ಮುಧೋಳ ನಗರದ ಎಲ್ಲ ಜನಗಳು ತಗೋಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ರಾಧಾ ಕನ್ಸ್ಟ್ರಕ್ಷನ್ ಮೂಲಕ ನಿಮ್ಮ ಕನಸಿನ ಮನೆಗಳನ್ನ ನಿರ್ಮಾಣ ಮಾಡಿಕೊಡಲಾಗುತ್ತೆ. ಕೇವಲ ಕೃಷಿ ಮತ್ತು ಮನೆ ನಿರ್ಮಾಣ ಸಲಕರಣೆಗಳಷ್ಟೇ ಅಲ್ಲ, ಬಕ್ಷಿ ಕಾಂಪ್ಲೆಕ್ಸ್ನಲ್ಲಿರುವ ಭೂಮಿ ಯೂನಿಫಾರ್ಮ್ ಬಟ್ಟೆ ಮಳಿಗೆಯಲ್ಲಿ ಶಾಲಾ ಮಕ್ಕಳ ಸಮವಸ್ತ್ರಗಳು ಯೋಗ್ಯ ದರದಲ್ಲಿ ಲಭ್ಯವಿದೆ. ಸಿಟಿ ಸೂಪರ್ ಮಾರ್ಕೆಟ್ ಮಳಿಗೆಯಲ್ಲಿ ದಿನಬಳಕೆ ವಸ್ತುಗಳ ಬೃಹತ್ ಸಂಗ್ರಹವಿದೆ. ಎಲ್ಲಾ ಮಳಿಗೆಗಳಿಗೂ ಗಣ್ಯರು ಭೇಟಿ ನೀಡಿ ವೀಕ್ಷಿಸಿದ್ರು. ನೂತನ ನಾಲ್ಕು ಮಳಿಗೆಗಳಿಗೆ ಭೇಟಿ ನೀಡಬಹುದು. Run TV News, Mudhol.
Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ international school ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.